ಸ್ನೇಹಿತರೆ, ಯಾವಾಗ ನಮ್ಮ ಮೆದುಳು ಸರಿಯಾಗಿ ಕೆಲಸ ಮಾಡುತ್ತಾ ಇರುತ್ತದೆ, ಆಗಲೇ ನಾವು ಒಳ್ಳೆಯ ರೀತಿ ಯೋಚನೆ ಮಾಡಲು ಸಾಧ್ಯವಾಗುತ್ತದೆ ಮತ್ತು ಜೀವನದಲ್ಲಿ ಒಳ್ಳೊಳ್ಳೆಯ ಬದಲಾವಣೆಗಳನ್ನು ತಂದುಕೊಳ್ಳಲು ಆಗುತ್ತದೆ. ಜೀವನದಲ್ಲಿ ದೊಡ್ಡ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಕು ಅಂದರೆ ಮತ್ತು ಪರಿಸ್ಥಿತಿಗಳನ್ನು ಎದುರಿಸಬೇಕು ಅಂದರೆ ಆಗ ನಾವು ಮಾನಸಿಕ ರೂಪದಿಂದ ಶಕ್ತಿಶಾಲಿಯಾಗಿರುವುದು ಬಹಳ ಮುಖ್ಯವಾಗುತ್ತದೆ. ನಿಮ್ಮ ಜೀವನದಲ್ಲಿ ಸದಾಕಾಲ ಒಳ್ಳೆಯದೇ ಆಗುತ್ತದೆ ಎಂದು ಆ ರೀತಿ ಏನೂ ಇರುವುದಿಲ್ಲ. ಕೆಲವೊಮ್ಮೆ ತುಂಬ ಕಷ್ಟಗಳನ್ನು ಎದುರಿಸಬೇಕಾದಂತಹ ಸಮಸ್ಯೆಗಳೂ ಸಹ ಬರುತ್ತವೆ. ಕೆಲವೊಂದು ಬಾರಿ ಈ ರೀತಿ ಆಗುತ್ತದೆ, ಕಷ್ಟಕರವಾದಂಥ ಸಂದರ್ಭಗಳನ್ನು ಎದುರಿಸುತ್ತಾ ಮನುಷ್ಯ ಬಹಳಷ್ಟು ದುರ್ಬಲನಾಗುತ್ತಾನೆ. ಆದರೆ ಯಾವ ಮನುಷ್ಯ ಮಾನಸಿಕ ರೂಪದಿಂದ ಶಕ್ತಿಶಾಲಿಯಾಗಿರುತ್ತಾನೆ ಅವರು ಇಂಥ ಕಷ್ಟದ ಸಂದರ್ಭಗಳಿಂದ ಪಾರಾಗುತ್ತಾರೆ. ಅಂದಾಗ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ನಾವು ಇಂಥ ಕಷ್ಟದ ಸಂದರ್ಭದಿಂದ ಹೇಗೆ ಪಾರಾಗುವುದು ಎನ್ನುವುದನ್ನು ನೋಡೋಣ. ನೀವು ಹೊಸಬರಾದಲ್ಲಿ ನಮ್ಮ ಚಾನಲನ್ನು ಒಂದು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇವತ್ತು ನಾನು 8 ನಿಯಮಗಳನ್ನು ತಿಳಿಸುತ್ತಿದ್ದೇನೆ. ಅದನ್ನು ನೀವು ಅರ್ಥ ಮಾಡಿಕೊಂಡರೆ ಜೀವನದಲ್ಲಿ ನೀವು ಎಲ್ಲ ಕಷ್ಟಗಳಿಂದ ಈಸಿಯಾಗಿ ಪಾರಾಗಬಹುದು ಮತ್ತು ನೀವು ಮಾನಸಿಕ ರೂಪದಿಂದ ಒಂದು ಶಕ್ತಿಶಾಲಿ ಮನುಷ್ಯನೂ ಆಗಬಹುದು. ಹಾಗಾದರೆ ಬನ್ನಿ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋ ಬಹಳ ಮಹತ್ವಪೂರ್ಣವಾದಂಥದ್ದು ಆಗಿರುತ್ತದೆ. ಇದನ್ನು ಕೇಳದೆ ಎಲ್ಲಿಗೂ ಹೋಗಬೇಡಿ. ಸ್ನೇಹಿತರೆ, ಒಂದು ದಿನ ಒಬ್ಬ ಬೌದ್ಧ ಮಹಾತ್ಮ ಮನಸ್ಸಿನ ಬಗ್ಗೆ ಶಿಷ್ಯರಿಗೆ ಪ್ರವಚನ ಕೊಡ್ತಾ ಇದ್ರು. ಗುರುಗಳು ಹೇಳ್ತಾ ಇದ್ರು, ಮನುಷ್ಯನ ಮೆದುಳಿನ ವಿಚಾರಗಳು ಕೆಲವೊಂದು ಬಾರಿ ಸರಿಯಾಗಿರುತ್ತವೆ, ಕೆಲವೊಂದು ಬಾರಿ ಕೆಟ್ಟದ್ದಾಗಿರುತ್ತವೆ. ಒಳ್ಳೆಯ ವಿಚಾರಗಳು ಮೆದುಳಿನಲ್ಲಿ ಬಂದಾಗ ವ್ಯಕ್ತಿಯು ಒಳ್ಳೆಯ ಮತ್ತು ಕಲ್ಯಾಣಕಾರಿ ವಿಚಾರಗಳನ್ನು ಮಾಡುತ್ತಾನೆ. ಆದರೆ ಎಲ್ಲಿ ಕೆಟ್ಟ ವಿಚಾರಗಳು ಬರುತ್ತವೆ ಅಲ್ಲಿ ಅವನ ಪತನ ಆಗುತ್ತದೆ. ಆಗ ಅವರಲ್ಲಿಯೇ ಒಬ್ಬ ರಾಜವಂತ ಶಿಷ್ಯನು ಎದ್ದು ನಿಂತ್ಕೊಳ್ತಾನೆ ಮತ್ತು ಗುರುಗಳಿಗೆ ಕೇಳುತ್ತಾನೆ, ಗುರುಗಳೇ, ನಮ್ಮ ಮೆದುಳನ್ನು ನಾವು ಶಕ್ತಿಶಾಲಿ ಮಾಡಿಕೊಳ್ಳುವಂತಹ ಯಾವುದಾದರೂ ಯುಕ್ತಿಗಳನ್ನು ನೀವು ಹೇಳುತ್ತೀರಾ? ಸ್ವಯಂವನ್ನು ಮಾನಸಿಕ ರೂಪದಿಂದ ಶಕ್ತಿಶಾಲಿಯನ್ನಾಗಿ ಮಾಡಿಕೊಳ್ಳುವಂತಹ ಯುಕ್ತಿಗಳನ್ನು ಹೇಳುತ್ತೀರಾ? ಗುರುಗಳು ಹೇಳುತ್ತಾರೆ, ಅವಶ್ಯವಾಗಿ ನಾನು ಹೇಳುತ್ತೇನೆ, ಆದರೆ ಕೆಲವೊಂದು ಮಾತುಗಳನ್ನು ನಾನು ಹೇಳುತ್ತಿದ್ದೇನೆ, ಅದನ್ನು ನೀವು ಗಮನ ಕೊಟ್ಟು ಕೇಳಬೇಕು. ಈಗ ನಾನು ಹೇಳುತ್ತಿದ್ದೇನೆ, ಮಾನಸಿಕ ರೂಪದಿಂದ ನಾವು ಶಕ್ತಿಶಾಲಿ ಹೇಗೆ ಆಗುವುದು? ಗುರುಗಳು ಹೇಳುತ್ತಾರೆ, ಮೊದಲು ನಾವು ಏನೇ ವಿಚಾರ ಮಾಡಿದರೂ ಸಹ ಅದು ನಮ್ಮ ಮೆದುಳಿನಲ್ಲಿ ಜನ್ಮವಾಗುತ್ತದೆ ಮತ್ತು ಅದರ ಅನುರೂಪವಾಗಿ ನಮ್ಮ ಇಡೀ ಶರೀರ ಕೆಲಸ ಮಾಡಲು ಶುರು ಮಾಡುತ್ತದೆ. ಉದಾಹರಣೆಗೆ, ನೀವು ಯಾವುದಾದರೂ ದುಃಖಕರವಾದಂಥ ವಿಚಾರ ಮಾಡುತ್ತಿದ್ದೀರಾ ಅಂದರೆ ನೀವು ಶಿಥಿಲರಾಗುತ್ತೀರಿ. ನಿಮ್ಮ ಶರೀರದ ತೇಜಸ್ಸು ಕಡಿಮೆ ಆಗುತ್ತಾ ಹೋಗುತ್ತದೆ, ನಿಮ್ಮ ಶರೀರದ ಶಕ್ತಿ ಕಡಿಮೆ ಆಗುತ್ತಾ ಹೋಗುತ್ತದೆ. ಆದರೆ ನೀವು ಉತ್ಸಾಹಭರಿತವಾದಂಥ ಮಾತುಗಳನ್ನು ವಿಚಾರ ಮಾಡುತ್ತೀರಿ ಎಂದಾಗ ಆಗ ನಿಮ್ಮ ಶರೀರದಲ್ಲಿ ಅಸೀಮಿತವಾದಂತಹ ಶಕ್ತಿಯು ಪ್ರವಾಹವಾಗುತ್ತದೆ. ನೀವು ನಿಜವಾಗಿಯೂ ಶಕ್ತಿಶಾಲಿ ಎಂದು ಕಾಣಿಸಿಕೊಳ್ಳುತ್ತೀರಾ. ಸ್ವಯಂ ನೀವೇ ಅನುಭವ ಮಾಡಬಹುದು. ಯಾವಾಗ ನೀವು ಖುಷಿಯಾಗಿರ್ತೀರಾ ಆಗ ನಿಮ್ಮ ದೇಹದಲ್ಲಿ ಏನೋ ಶಕ್ತಿ ಪ್ರವಾಹ ಆಗಿರುತ್ತದೆ. ನಿಮ್ಮ ರೋಮ ರೋಮವು ಅರಳಿರುತ್ತದೆ. ಈ ರೀತಿ ಯಾಕೆ ಆಗುತ್ತದೆ ಅಂದರೆ ನೀವು ನಿಮ್ಮ ಮೆದುಳಿನಲ್ಲಿ ಒಳ್ಳೆಯ ವಿಚಾರಗಳನ್ನು ಮಾಡಿರುತ್ತೀರಾ. ಆದರೆ ನೀವು ಯಾವಾಗ ದುಃಖಿಗಳಾಗುತ್ತೀರಾ ಆಗ ನಿಮ್ಮ ಶರೀರ ಬಲಹೀನ ಆಗುತ್ತದೆ, ತೇಜಸ್ಸು ಇರುವುದಿಲ್ಲ. ಆದರೆ ನಿಮ್ಮ ವಿಚಾರಗಳು ಉತ್ಸಾಹ ತುಂಬಿದಂಥದ್ದು ಆಗಿರುತ್ತದೆ. ಆಗ ನಿಮ್ಮ ಶರೀರ ಶಕ್ತಿಶಾಲಿ ಅನುಭವ ಮಾಡುತ್ತದೆ. ಅಂದರೆ ನಮ್ಮ ಶರೀರ ಯಾವ ರೀತಿ ಕೆಲಸ ಮಾಡುತ್ತದೆ ಅನ್ನುವುದು ನಮ್ಮ ಮೆದುಳಿನಲ್ಲಿ ಆಗುವಂಥ ವಿಚಾರಗಳ ಮೇಲೆ ಅನ್ವಯ ಆಗಿರುತ್ತದೆ. ಈಗ ನಿಮಗೆಲ್ಲ ನನ್ನ ಮಾತುಗಳು ಸರಿಯಾಗಿ ಅರ್ಥವಾಗುತ್ತದೆ. ಈಗ ನಾವು ಮಾನಸಿಕವಾಗಿ ಹೇಗೆ ಶಕ್ತಿಶಾಲಿಯಾಗುವುದು ಎನ್ನುವುದನ್ನು ನೋಡೋಣ. ಗುರುಗಳು ಹೇಳುತ್ತಾರೆ, ನಾನು ನಿಮಗೆ 8 ವಿಧಾನಗಳನ್ನು ಹೇಳುತ್ತಿದ್ದೇನೆ. ಆ 8 ವಿಧಾನಗಳನ್ನು ನೀವು ನಿಮ್ಮ ಬುದ್ಧಿಯಲ್ಲಿ ತಂದುಕೊಳ್ಳುತ್ತೀರಿ ಎಂದರೆ ಆಗ ಖಂಡಿತವಾಗಿಯೂ ನಿಮ್ಮ ಶರೀರವೂ ಸಹ ಅದೇ ರೀತಿ ಕೆಲಸ ಮಾಡಲು ಶುರು ಮಾಡುತ್ತದೆ. ಯಾವ ರೀತಿ ನಾನು ಮೊದಲೇ ಹೇಳಿದ್ದೆ, ನೀವು ಯಾವಾಗ ದುಃಖದ ವಿಚಾರಗಳು ಮಾಡುತ್ತೀರಿ ಆಗ ಶರೀರವೂ ಸಹ ದುರ್ಬಲ ಆಗುತ್ತದೆ. ಯಾವಾಗ ನೀವು ಖುಷಿಯಾಗುತ್ತೀರಾ, ನಿಮ್ಮ ಬುದ್ಧಿಯಲ್ಲಿ ಒಳ್ಳೆಯ ವಿಚಾರಗಳು ಬರುತ್ತವೆ, ಆಗ ನಿಮ್ಮ ಶರೀರದಲ್ಲಿ ಒಳ್ಳೆಯ ಶಕ್ತಿ ಪ್ರವಾಹ ಆಗುತ್ತದೆ. ಅಂದಾಗ 8 ವಿಧಿಗಳನ್ನು ನಾವು ವಿಚಾರ ಮಾಡಿದಾಗ ನಮ್ಮ ದೇಹದಲ್ಲಿಯೂ ಸಹ ಶಕ್ತಿಯು ಪ್ರವಾಹ ಆಗುತ್ತದೆ. ಅಂದರೆ ನಾವು ಮಾನಸಿಕವಾಗಿ ಶಕ್ತಿಶಾಲಿಯಾಗುತ್ತೇವೆ. ಯಾವಾಗ ನೀವು ಮಾನಸಿಕವಾಗಿ ಶಕ್ತಿಶಾಲಿಯಾಗುತ್ತೀರಿ ಆಗ ಕಷ್ಟದ ಸಂದರ್ಭಗಳನ್ನು ಈಸಿಯಾಗಿ ಪಾರು ಮಾಡಬಹುದು. ಗುರುಗಳು ಶಿಷ್ಯರಿಗೆ ಹೇಳುತ್ತಾರೆ, ಮೊದಲನೇದಾಗಿ ಮಾನಸಿಕವಾಗಿ ನಾವು ಸದೃಢರು ಆಗಬೇಕು ಅಂದರೆ ಕಳೆದು ಹೋದಂಥ ವಿಷಯಗಳ ಬಗ್ಗೆ ನಾವು ಜಾಸ್ತಿ ವಿಚಾರ ಮಾಡಬಾರದು. ಗುರುಗಳು ಕೇಳುತ್ತಾರೆ ಶಿಷ್ಯರಿಗೆ, ಸೂರ್ಯ ಯಾವ ದಿಕ್ಕಿನಲ್ಲಿ ಉದಯ ಆಗುತ್ತಾನೆ? ಆಗ ಎಲ್ಲ ಶಿಷ್ಯರು ಗುರುಗಳಿಗೆ ಹೇಳಿದರು, ಸೂರ್ಯ ಪೂರ್ವ ದಿಕ್ಕಿನಲ್ಲಿ ಉದಯ ಆಗುತ್ತಾನೆ. ನಂತರದಲ್ಲಿ ಗುರುಗಳು ಕೇಳುತ್ತಾರೆ, ನಾನು ಹೇಳುತ್ತೇನೆ ಸೂರ್ಯ ಪಶ್ಚಿಮ ದಿಕ್ಕಿನಲ್ಲಿ ಉಗಮ ಆಗುತ್ತಾನೆ ಎಂದು. ಆಗ ಸೂರ್ಯ ಪಶ್ಚಿಮ ದಿಕ್ಕಿನಲ್ಲಿ ಬರುತ್ತಾನ? ಎಲ್ಲ ಶಿಷ್ಯರು ಹೇಳುತ್ತಾರೆ, ಖಂಡಿತವಾಗಿಯೂ ಇಲ್ಲ ಗುರುಗಳೇ, ಸೂರ್ಯನಂತೂ ಪೂರ್ವ ದಿಕ್ಕಿನಿಂದಲೇ ಉಗಮ ಆಗುತ್ತಾನೆ. ನಾವು ಸೂರ್ಯನ ಸ್ಥಾನವನ್ನು, ಅವನ ಜನ್ಮವನ್ನು ಬದಲಾಯಿಸಲು ಆಗುವುದಿಲ್ಲ. ನಂತರದಲ್ಲಿ ಗುರುಗಳು ಹೇಳುತ್ತಾರೆ, ಮಳೆಗಾಲದ ಸಮಯ ಇದೆ ಎಂದು ಅಂದುಕೊಳ್ಳಿ. ಆಗ ನಾನು ಹೇಳುತ್ತೇನೆ, ಮಳೆ ಬರುವುದು ನಿಲ್ಲಲಿ ಎಂದು. ಆಗ ಮಳೆ ಬರುವುದು ನಿಂತು ಬಿಡುತ್ತದೆಯೇ? ಆಗ ಶಿಷ್ಯರು ಹೇಳುತ್ತಾರೆ, ಇಲ್ಲ ಗುರುಗಳೇ, ಹವಾಮಾನದಲ್ಲಿ ಬದಲಾವಣೆ ಆದರೆ ಮಳೆ ಬರುವುದು ಸಹ ನಿಂತು ಹೋಗುತ್ತದೆ. ನಂತರದಲ್ಲಿ ಗುರುಗಳು ಹೇಳುತ್ತಾರೆ, ಚಳಿಗಾಲದಲ್ಲಿ ಬಿಸಿಲು ಬರಲಿ ಎಂದರೆ ಬಿಸಿಲು ಬರುತ್ತದೆಯಾ? ಆಗ ಶಿಷ್ಯರು ಹೇಳುತ್ತಾರೆ, ಗುರುಗಳೇ ನೀವು ಸರಿಯಾಗಿ ಹೇಳುತ್ತಿದ್ದೀರಾ, ಈ ರೀತಿ ಎಂದಿಗೂ ಆಗುವುದಿಲ್ಲ.
ಚಳಿಗಾಲದಲ್ಲಿ ಬಿಸಿಲು ಬರುವುದು, ಬಿಸಿಲುಗಾಲದಲ್ಲಿ ಮಳೆ ಬರುವುದು ಈ ರೀತಿ ಆಗುವುದಿಲ್ಲ. ಈ ವಾತಾವರಣವು ಪ್ರಕೃತಿಯ ಮೇಲೆ ಅವಲಂಬಿತ ಆಗಿರುತ್ತದೆ. ಅದು ನಮ್ಮ ವಶದಲ್ಲಿ ಎಂದಿಗೂ ಇರುವುದಿಲ್ಲ. ನಂತರದಲ್ಲಿ ಗುರುಗಳು ಹೇಳುತ್ತಾರೆ, ಇದೇ ರೀತಿ ಸರಿಯಾಗಿ ಯಾವುದು ನಮ್ಮ ವಶದಲ್ಲಿ ಇರುವುದಿಲ್ಲ. ಮಾತುಗಳು, ಸನ್ನಿವೇಶಗಳು ಏನು ಕಳೆದು ಹೋಗಿವೆ, ನಾವು ಆ ಘಟನೆಗಳನ್ನು ನೆನಪು ಮಾಡಿಕೊಂಡು, ಸಂದರ್ಭಗಳನ್ನು ನೆನಪು ಮಾಡಿಕೊಂಡು ಬಾರಿ ಬಾರಿಗೂ ಚಿಂತಿತರಾಗಿದ್ದರೆ ಅಥವಾ ಅದರ ಬಗ್ಗೆ ಜಾಸ್ತಿ ವಿಚಾರ ಮಾಡುತ್ತಿದ್ದರೆ ಆಗ ನಾವು ಭೂತಕಾಲದ ಘಟನೆಗಳನ್ನು ಬದಲಾಯಿಸಬಹುದಾ? ಆಗ ಶಿಷ್ಯರು ಹೇಳುತ್ತಾರೆ, ಇಲ್ಲ ಗುರುಗಳೇ. ಗುರುಗಳು ಹೇಳುತ್ತಾರೆ, ಕಳೆದು ಹೋದ ಘಟನೆಗಳನ್ನು ನೆನಪು ಮಾಡಿಕೊಳ್ಳುತ್ತಾ ನೀವು ಬಾರಿ ಬಾರಿಗೂ ಚಿಂತಿತರಾಗಿದ್ದರೆ, ಅದನ್ನೇ ವಿಚಾರ ಮಾಡುತ್ತಿದ್ದರೆ ನೀವು ಬಲಹೀನರಾಗುತ್ತೀರಿ, ಗೊಂದಲದಲ್ಲಿ ಬರುತ್ತೀರಿ. ಅದಕ್ಕಾಗಿ ನಿಮ್ಮ ಜೀವನದಲ್ಲಿ ಏನೆಲ್ಲ ಕಳೆದು ಹೋಗಿದೆ ಅದನ್ನು ಮರೆಯಲು ಪ್ರಯತ್ನ ಮಾಡಿ. ಇದರ ಒಂದು ಯುಕ್ತಿಯಾಗಿದೆ, ನೀವು ಬರುವಂಥ ಭವಿಷ್ಯ, ಬರುವಂಥ ಸಮಯದ ಮೇಲೆ ನಿಮ್ಮ ಗಮನವನ್ನು ಮಾಡಿಕೊಳ್ಳಿ. ಗುರುಗಳು ಮುಂದೆ ಹೇಳುತ್ತಾರೆ, ಮಾನಸಿಕವಾಗಿ ಶಕ್ತಿಶಾಲಿಯಾಗುವಂತಹ ಇನ್ನೊಂದು ನಿಯಮವಾಗಿದೆ, ಧ್ಯಾನ ಮಾಡುವಂತ ಅಭ್ಯಾಸ ಮಾಡಿಕೊಳ್ಳಿ. ಗುರುಗಳು ಹೇಳುತ್ತಾರೆ, ಯಾವಾಗ ಗೌತಮ್ ಬುದ್ಧ ಸತ್ಯದ ಅನ್ವೇಷಣೆಯಲ್ಲಿ ಹೊರಟರು ಆಗ ಬಹಳಷ್ಟು ಉಪಾಯಗಳನ್ನು ಮಾಡಿದರು, ಬಹಳಷ್ಟು ಕರ್ಮಕಾಂಡಗಳನ್ನು ಮಾಡಿದರು. ಆದರೆ ಆ ಕರ್ಮಕಾಂಡಗಳಿಂದ ಅವರಿಗೆ ಜಾಸ್ತಿ ಏನು ಪ್ರಾಪ್ತಿಯಾಗಲಿಲ್ಲ ಮತ್ತು ಅವರು ಶಾರೀರಿಕವಾಗಿ ಸಣ್ಣ ಆಗುತ್ತಾ ಹೋದರು. ಅವರು ಸತ್ಯದ ಹುಡುಕಾಟಿಕೆಯಲ್ಲಿ ಅಸಮರ್ಥರಾದರು. ಗುರುಗಳು ಅವರಿಗೆ ಬಹಳಷ್ಟು ಕರ್ಮಕಾಂಡಗಳ ಉಪಾಯಗಳನ್ನು ಹೇಳಿದರು, ಆದರೆ ಅವುಗಳ ಪ್ರಯೋಜನ ಆಗಲಿಲ್ಲ. ಕೊನೆಯಲ್ಲಿ ಗೌತಮ್ ಬುದ್ಧರು ಧ್ಯಾನಾವಸ್ಥೆಯಲ್ಲಿ ಕುಳಿತುಕೊಂಡರು. ಆಗ ನಿಧಾನ ನಿಧಾನವಾಗಿ ಅವರಿಗೆ ಸತ್ಯದ ಅರಿವು ಆಗಲು ಶುರುವಾಯಿತು. ಅವರು ಯಾವ ವಸ್ತುವಿನ ಹುಡುಕಾಟದಲ್ಲಿ ಹೋಗುತ್ತಿದ್ದರೋ ಅದು ನಿಧಾನ ನಿಧಾನವಾಗಿ ಧ್ಯಾನಾವಸ್ಥೆಯಲ್ಲಿ ಅವರಿಗೆ ಅನುಭವ ಆಗತೊಡಗಿತು. ಅವರು ಪಾಪಿ ಮಾರ್ಗವನ್ನು ಸೋಲಿಸಿದರು. ತಮ್ಮ ಪ್ರತಿಯೊಂದು ಭಾವನೆಯ ಮೇಲೆ ಜಯಗಳಿಸಿಕೊಂಡರು. ಯಾವಾಗ ಗೌತಮ್ ಬುದ್ಧ ಅವರು ಧ್ಯಾನಾವಸ್ಥೆಯಲ್ಲಿ ಕುಳಿತುಕೊಂಡರೋ ಆಗ ಇದೆಲ್ಲ ಸಾಧ್ಯವಾಯಿತು. ಇದೇ ರೀತಿ ಹಲವಾರು ದಿನಗಳವರೆಗೂ ಕುಳಿತುಕೊಂಡಿರುತ್ತಿದ್ದರು. ಧ್ಯಾನ ಮಾಡುವುದರಿಂದ ನಮ್ಮ ಮನಸ್ಸು ಮತ್ತು ಮೆದುಳು ಬಹಳಷ್ಟು ಶಾಂತವಾಗುತ್ತದೆ. ಆಗ ನಾವು ಯಾವುದಾದರೂ ವಸ್ತುವಿನ ಮೇಲೆ ಅಥವಾ ಪರಿಸ್ಥಿತಿಗಳ ಮೇಲೆ ನಮ್ಮ ಮನಸ್ಸನ್ನು ಕೇಂದ್ರೀಕೃತ ಮಾಡಿದಾಗ ನಮ್ಮ ಸಂಪೂರ್ಣ ಗಮನ ಅದರ ಮೇಲೆ ಇರುತ್ತದೆ. ನಮ್ಮ ಬುದ್ಧಿ ಜಾಸ್ತಿ ಆ ಕಡೆ ಈ ಕಡೆ ಅಲೆದಾಡುವುದಿಲ್ಲ. ನಾವು ವಸ್ತುಗಳನ್ನು, ಪರಿಸ್ಥಿತಿಗಳನ್ನು ಬಹಳ ಚೆನ್ನಾಗಿ ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗುತ್ತದೆ. ನಮ್ಮನ್ನು ಎಲ್ಲ ರೀತಿಯಿಂದಲೂ ಶಕ್ತಿಶಾಲಿ ಮಾಡುವುದು, ನಮ್ಮ ಬುದ್ಧಿಯನ್ನು ಶಕ್ತಿಶಾಲಿ ಮಾಡುವುದು ಕೇವಲ ಧ್ಯಾನವಾಗಿದೆ. ಧ್ಯಾನದಿಂದ ಮಾತ್ರ ನಾವು ಶಕ್ತಿಶಾಲಿಯಾಗಲು ಸಾಧ್ಯವಾಗುತ್ತದೆ. ಬೌದ್ಧ ಭಿಕ್ಷುಗಳು ಯಾವುದಾದರೂ ಒಂದು ವಿಷಯದ ಮೇಲೆ ಗಮನ ಕೊಡುತ್ತಾರೆ ಅಂದರೆ ಅದು ಧ್ಯಾನವಾಗಿದೆ. ಧ್ಯಾನದ ಅವಸ್ಥೆಯಲ್ಲಿ ಅವರು ಗಂಟಾನುಗಟ್ಟಲೆ ಒಂದೇ ವಿಷಯದ ಮೇಲೆ ಗಮನ ಕೊಡುತ್ತಾರೆ. ಅದರಿಂದ ಅವರ ಬುದ್ಧಿ ಬಹಳ ಶಾಂತವಾಗಿರುತ್ತದೆ, ಮನಸ್ಸು ಶಾಂತವಾಗಿರುತ್ತದೆ. ಯಾರ ಮನಸ್ಸು ಶಾಂತವಾಗಿರುತ್ತದೆ ಅವರು ಮಾತ್ರ ಒಳ್ಳೆಯ ವಿಚಾರ ಮಾಡಲು ಸಾಧ್ಯವಾಗುತ್ತದೆ. ಅಂದರೆ ಅವರು ಮನಸ್ಸು ಮತ್ತು ಮೆದುಳಿನಿಂದ ಶಕ್ತಿಶಾಲಿಯಾಗುತ್ತಾ ಹೋಗುತ್ತಾರೆ. ಧ್ಯಾನ ಮಾಡುವುದರಿಂದ ನಿಮ್ಮ ಎಲ್ಲ ಕಾಮನೆಗಳು ನಿಯಂತ್ರಣದಲ್ಲಿರುತ್ತವೆ. ನೀವು ನಿಮ್ಮ ಇಚ್ಛೆಯನುಸಾರ ನಿಮ್ಮ ಕಾಮನೆಗಳನ್ನು ಕಂಟ್ರೋಲ್ನಲ್ಲಿ ಇಡಬಹುದು. ಗುರುಗಳು ಮುಂದೆ ಹೇಳುತ್ತಾರೆ, ಮಾನಸಿಕವಾಗಿ ಶಕ್ತಿಶಾಲಿಯಾಗುವಂತಹ ಮೂರನೇ ನಿಯಮವಾಗಿದೆ, ಯಾರೊಂದಿಗೂ ಸಹ ಜಾಸ್ತಿ ಭರವಸೆ ಇಟ್ಟುಕೊಳ್ಳಬಾರದು. ಗುರುಗಳು ಹೇಳುತ್ತಾರೆ, ನೀವೆಲ್ಲರೂ ನಿಮ್ಮ ಇಚ್ಛೆಯಿಂದಲೇ ಜನ್ಮವನ್ನು ತೆಗೆದುಕೊಂಡಿದ್ದೀರಾ. ಜನ್ಮ ಆದ ನಂತರ ಮನುಷ್ಯ ಎಲ್ಲವನ್ನೂ ಮರೆತು ಬಿಡುತ್ತಾನೆ. ಅವನು ಯಾಕೆ ಜನ್ಮ ತೆಗೆದುಕೊಂಡಿದ್ದಾನೆ, ಏನು ಮಾಡಬೇಕಾಗಿದೆ? ಜನ್ಮವಾದ ನಂತರ ಅವನು ಅನೇಕ ಪ್ರಕಾರದ ಕಾಮನೆಗಳಿಗೆ ವಶನಾಗುತ್ತಾನೆ. ಈ ಸಂಸಾರದ ಮೋಹ ಮಾಯೆಯಲ್ಲಿ ಜಾಸ್ತಿ ಗೊಂದಲ ಪಡುತ್ತಾನೆ. ಅವನು ತನ್ನನ್ನು ತಾನು ಅರಿಯುವುದಿಲ್ಲ, ತನ್ನನ್ನು ತಾನು ಸಂಪೂರ್ಣವಾಗಿ ಮರೆತು ಬಿಡುತ್ತಾನೆ. ಇದೇ ಕಾರಣದಿಂದ ಹಲವಾರು ಜನರೊಂದಿಗೆ ಅವನು ಭರವಸೆಯನ್ನು ಇಡಲು ಶುರು ಮಾಡುತ್ತಾನೆ. ಭರವಸೆಗಳು ದುಃಖದ ಕಾರಣ ಆಗುತ್ತವೆ. ಯಾವುದಾದರೂ ವ್ಯಕ್ತಿಗಳಿಂದ ಅಥವಾ ವಸ್ತುಗಳಿಂದ ನಿಮ್ಮ ಭರವಸೆ ಜಾಸ್ತಿ ಆಗುತ್ತದೆ ಎಂದರೆ ಬರುವಂತಹ ಸಮಯದಲ್ಲಿ ನಿಮಗೆ ಎಲ್ಲರಿಗಿಂತ ಜಾಸ್ತಿ ದುಃಖ ಅವರಿಂದಲೇ ಸಿಗುತ್ತದೆ. ಏಕೆಂದರೆ ಎಲ್ಲಿ ಭರವಸೆ ಇರುತ್ತದೆ ಅಲ್ಲಿಯೇ ದುಃಖ ಇರುತ್ತದೆ. ಏಕೆಂದರೆ ಯಾವ ವ್ಯಕ್ತಿಯೊಂದಿಗೆ ನೀವು ಜಾಸ್ತಿ ಭರವಸೆಯನ್ನು ಇಟ್ಟುಕೊಂಡಿರುತ್ತೀರಾ, ಅವರು ಆ ಕೆಲಸವನ್ನು ಮಾಡದೇ ಇದ್ದಲ್ಲಿ ಆಗ ಎಲ್ಲರಿಗಿಂತ ಜಾಸ್ತಿ ದುಃಖ ನಿಮಗೆ ಅವರಿಂದಲೇ ಸಿಗುತ್ತದೆ. ಏಕೆಂದರೆ ಭರವಸೆ ಮುರಿದಾಗ ಬಹಳ ಜಾಸ್ತಿ ದುಃಖ ಆಗುತ್ತದೆ. ಅದಕ್ಕಾಗಿ ಈ ಸಂಸಾರದಲ್ಲಿ ಬಹಳ ಜಾಸ್ತಿ ಭರವಸೆ ಯಾರೊಂದಿಗೂ ಇಟ್ಟುಕೊಳ್ಳಬಾರದು. ಅಷ್ಟರಲ್ಲಿ ಒಬ್ಬ ಶಿಷ್ಯ ಎದ್ದು ನಿಂತುಕೊಂಡು ಕೇಳುತ್ತಾನೆ, ಹೇ ಗುರುಗಳೇ, ಭರವಸೆನೇ ಇಟ್ಟುಕೊಳ್ಳದೆ, ಆಸೆಗಳನ್ನೇ ಇಟ್ಟುಕೊಳ್ಳದೆ ಹೇಗೆ ಬದುಕಲು ಸಾಧ್ಯ? ನಮ್ಮೆಲ್ಲರ ಮನಸ್ಸಿನಲ್ಲಿರುತ್ತದೆ, ನಾನು ಇಂಥ ಕೆಲಸ ಮಾಡಬೇಕು, ಆ ಕೆಲಸ ಮಾಡಬೇಕು, ನಾನು ಜೀವನದಲ್ಲಿ ಎತ್ತರಕ್ಕೆ ಹೋಗಬೇಕು. ಏನು ಇಚ್ಛೆಗಳೇ ಇಲ್ಲದೆ, ಭರವಸೆಗಳೇ ಇಲ್ಲದೆ ನಾವು ಜೀವನದಲ್ಲಿ ಮುಂದುವರಿಯಲು ಹೇಗೆ ಸಾಧ್ಯ? ಆಗ ಗುರುಗಳು ಹೇಳುತ್ತಾರೆ, ಏನಾದರೂ ಪಡೆದುಕೊಳ್ಳುವಂತಹ ಆಸೆ ಅಥವಾ ಏನಾದರೂ ಸಾಧನೆ ಮಾಡುವಂತಹ ಆಸೆ ನಿಮಗೆ ಅವಶ್ಯವಾಗಿ ಜೀವನದಲ್ಲಿ ಮುಂದೆ ಕರೆದುಕೊಂಡು ಹೋಗುತ್ತದೆ. ಮುಂದೆ ವರಿಯಲು ಆಸೆಗಳು ನಮ್ಮಲ್ಲಿ ಇರಬೇಕು, ಬೇರೆ ವ್ಯಕ್ತಿಗಳಿಂದ ಅಲ್ಲ, ಬೇರೆ ವಸ್ತುಗಳಿಂದ ಅಲ್ಲ. ನಾನು ಇಲ್ಲಿ ಬೇರೆ ಜನರ ಬಗ್ಗೆ ಮಾತನಾಡುತ್ತಿದ್ದೇನೆ. ವಿಚಾರ ಮಾಡಿ, ನೀವು ಈ ರೀತಿ ಹೇಳುತ್ತೀರಾ, ನನ್ನ ಸ್ನೇಹಿತ ನನ್ನ ಜೊತೆ ಯಾವಾಗಲೂ ಇದ್ದರೆ, ಅಥವಾ ನೀವೇನು ವಿಚಾರ ಮಾಡುತ್ತೀರಿ, ಮುಂದೆ ಇರುವಂಥ ವ್ಯಕ್ತಿ ಆ ರೀತಿ ಮಾಡುತ್ತಾನೆ ಎಂದರೆ, ಇದೆಲ್ಲವೂ ಸಹ ಬಹಳಷ್ಟು ಮೋಹ ಮತ್ತು ಇನ್ನೊಬ್ಬರಿಂದ ಆಸೆಗಳನ್ನು ಸೃಷ್ಟಿ ಮಾಡುತ್ತವೆ. ಜಾಸ್ತಿ ಭರವಸೆ ಯಾರೊಂದಿಗೂ ಇಟ್ಟುಕೊಳ್ಳಬಾರದು. ನಿಮ್ಮಿಂದ ನೀವು ಭರವಸೆ ಇಟ್ಟುಕೊಂಡರೆ ನಿಮಗೆ ಜಾಸ್ತಿ ದುಃಖ ಆಗುವುದಿಲ್ಲ. ಬೇರೆಯವರೊಂದಿಗೆ ಭರವಸೆ ಇಟ್ಟುಕೊಂಡರೆ ಆ ಭರವಸೆ ಪೂರ್ಣ ಆಗದೇ ಇದ್ದರೆ ಆಗ ಬಹಳ ಜಾಸ್ತಿ ದುಃಖ ಆಗುತ್ತದೆ. ಕೆಲವೊಂದು ಬಾರಿ ಈ ರೀತಿ ಆಗುತ್ತದೆ, ತಂದೆ ತಾಯಿ ತಾವು ಜೀವನದಲ್ಲಿ ಏನು ಸಾಧನೆ ಮಾಡಿರುವುದಿಲ್ಲ, ಅದನ್ನು ಮಕ್ಕಳು ಮಾಡಲಿ ಎಂದು ಜಾಸ್ತಿ ಭರವಸೆ ಇಟ್ಟುಕೊಂಡಿರುತ್ತಾರೆ. ಅವರು ಎಲ್ಲ ಭಾರವನ್ನು ಮಕ್ಕಳ ಮೇಲೆ ಹಾಕುತ್ತಾರೆ. ಮಕ್ಕಳು ಅವರು ಹೇಳಿದಂತೆ ಕೇಳಬೇಕು, ಅವರ ಭರವಸೆಯನುಸಾರ ನಡೆಯಬೇಕು ಎಂದು ಇಚ್ಛೆ ಪಡುತ್ತಾರೆ. ತಾವು ಏನು ಜೀವನದಲ್ಲಿ ಸಾಧನೆ ಮಾಡಲು ಆಗುವುದಿಲ್ಲ, ಅದನ್ನು ಮಕ್ಕಳು ಮಾಡಲಿ ಎಂದು ಇಚ್ಛೆ ಪಡುತ್ತಾರೆ. ಹೆಚ್ಚಾನೆಚ್ಚು ಎಲ್ಲ ತಂದೆ ತಾಯಿಗಳು ಇದೇ ರೀತಿ ಮಾಡುತ್ತಾರೆ. ಬಹಳ ಕಡಿಮೆ ಜನರು ತಮ್ಮ ಮಕ್ಕಳನ್ನು ಸ್ವತಂತ್ರ ಇಟ್ಟಿರುತ್ತಾರೆ. ನಿಮ್ಮ ಜೊತೆ ನನ್ನ ಒಂದು ರಿಕ್ವೆಸ್ಟ್ ಇದೆ, ಏನೆಂದರೆ ನಿಮ್ಮ ಆಸೆಗಳನ್ನು ನಿಮ್ಮ ಮಕ್ಕಳ ಮೇಲೆ ಹೇರಬೇಡಿ. ಮುಂದೆ ಹೋಗುತ್ತಾ ಗುರುಗಳು ಹೇಳುತ್ತಾರೆ, ಮಾನಸಿಕವಾಗಿ ಶಕ್ತಿಶಾಲಿಯಾಗುವಂತಹ ನಾಲ್ಕನೇ ನಿಯಮವಾಗಿದೆ. ಮೊದಲನೇ ಬಾರಿ ಯಾವುದಾದರೂ ಕೆಲಸದಲ್ಲಿ ಫೇಲ್ ಆಗುವುದರಿಂದ ಎಂದಿಗೂ ಭಯಪಡಬೇಡಿ. ಗುರುಗಳು ಶಿಷ್ಯಂದ್ರಿಗೆ ಹೇಳುತ್ತಾರೆ, ಒಂದು ವೇಳೆ ಭಯ ನಿಮ್ಮ ಮೇಲೆ ಪ್ರಭಾವ ಮಾಡಿದರೆ ನೀವು ಸೋಲನ್ನು ಖಂಡಿತವಾಗಿಯೂ ಅನುಭವಿಸುತ್ತೀರಾ. ಅಂಥ ವ್ಯಕ್ತಿ ಜೀವನದಲ್ಲಿ ಬಹಳ ಅಸಫಲರಾಗುತ್ತಾರೆ. ಜೀವನದಲ್ಲಿ ಭಯ ಅನ್ನುವುದು ಜಾಸ್ತಿ ಇದ್ದರೆ ಅದು ನಿಮ್ಮನ್ನು ಅಸಫಲತೆ ಕಡೆಗೆ ಕರೆದುಕೊಂಡು ಹೋಗುತ್ತದೆ. ಏಕೆಂದರೆ ಭಯವು ನಿಮ್ಮ ಆತ್ಮಬಲವನ್ನು, ಆತ್ಮವಿಶ್ವಾಸವನ್ನು ಕುಂದಿಸುತ್ತದೆ. ಆಗ ನಿಮ್ಮ ಆತ್ಮಬಲ, ಆತ್ಮವಿಶ್ವಾಸ ದುರ್ಬಲ ಆಗುತ್ತದೆ. ಆಗ ನಿಶ್ಚಿತವಾಗಿ ನೀವು ನಿಮ್ಮ ಗುರಿಯನ್ನು ತಲುಪಲು ಸಾಧ್ಯವಾಗುವುದಿಲ್ಲ. ಇದೇ ಅಸಮರ್ಥತೆ ನಿಮ್ಮನ್ನು ಅಸಫಲತೆ ಕಡೆಗೆ ಕರೆದುಕೊಂಡು ಹೋಗುತ್ತದೆ. ಅದಕ್ಕಾಗಿ ಎಂದಾದರೂ ನೀವು ಜೀವನದಲ್ಲಿ ನಿಮ್ಮ ಲಕ್ಷ್ಯವನ್ನು ಪ್ರಾಪ್ತಿ ಮಾಡಿಕೊಳ್ಳಲು ಮುಂದೆ ವರಿಯುತ್ತೀರಿ ಅಂದರೆ ಮನಸ್ಸಿನಲ್ಲಿ ಎಂದಿಗೂ ಸಹ ಯಾವುದೇ ರೀತಿಯ ಡೌಟ್ ಇರಬಾರದು. ನಾನು ಫೇಲ್ ಆದರೆ ಏನಾಗುತ್ತದೆ, ಈ ರೀತಿ ಆಗಲಿಲ್ಲಂದರೆ ಈ ರೀತಿ ಆಗುತ್ತದೆ, ಇಂಥ ಮಾತುಗಳನ್ನು ಎಂದಿಗೂ ವಿಚಾರ ಮಾಡಬೇಡಿ. ಏಕೆಂದರೆ ಈ ಎಲ್ಲ ಮಾತುಗಳು ನಿಮ್ಮನ್ನು ಭಯದ ಕಡೆಗೆ ಕರೆದುಕೊಂಡು ಹೋಗುತ್ತವೆ ಮತ್ತು ಭಯ ಜಾಸ್ತಿ ಆದಾಗ ಅನುಮಾನವು ಉತ್ಪತ್ತಿಯಾಗುತ್ತದೆ. ನಂತರದಲ್ಲಿ ನಿಮಗೆ ನಿದ್ರೆಯೂ ಬರುವುದಿಲ್ಲ. ರಾತ್ರಿಯಲ್ಲಿ ಮನಸ್ಸು ಅಸಮಾಧಾನ ಆಗುತ್ತದೆ. ಏಕೆಂದರೆ ನಿಮ್ಮ ಭಯ ನಿಮ್ಮನ್ನು ಅಸಫಲತೆ ಕಡೆಗೆ ಕರೆದುಕೊಂಡು ಹೋಗ್ತಾ ಇರುತ್ತದೆ. ಯಾವಾಗ ಅಸಫಲತೆಯ ವಿಚಾರಗಳು ನಿಮ್ಮ ಬುದ್ಧಿಯಲ್ಲಿ ಬರುತ್ತವೆ, ಇನ್ನೂ ಜಾಸ್ತಿ ಭಯಪಡಲು ಶುರು ಮಾಡುತ್ತೀರಾ. ಅದಕ್ಕಾಗಿ ಎಂದಾದರೂ ಜೀವನದಲ್ಲಿ ಲಕ್ಷ್ಯದ ಪ್ರಾಪ್ತಿಗೋಸ್ಕರ ನೀವು ಮುಂದೆ ವರಿಯುತ್ತೀರಿ ಅಂದರೆ ಮನಸ್ಸಿನಲ್ಲಿ ಯಾವುದೇ ಪ್ರಕಾರದ ಸಂಶಯ ಬರಲು ಬಿಡಬೇಡಿ. ಕೇವಲ ನಿಮ್ಮ ಕೆಲಸ ಮಾಡೋದರಲ್ಲಿ ನೀವು ಫೋಕಸ್ ಮಾಡಿ. ಕೇವಲ ಕೆಲಸ ಮಾಡೋದರಲ್ಲಿ ನೀವು ಫೋಕಸ್ ಮಾಡಿದರೆ ನೀವೆಂದಿಗೂ ಭಯಪಡುವುದಿಲ್ಲ. ಏಕೆಂದರೆ ನೀವು ಕೇವಲ ನಿಮ್ಮ ಲಕ್ಷ್ಯದ ಪ್ರಾಪ್ತಿಗೋಸ್ಕರ ಕೆಲಸ ಮಾಡುತ್ತಿರುತ್ತೀರಿ. ಅದರಲ್ಲಿಯೇ ಬ್ಯುಸಿಯಾಗಿದ್ದರೆ ನಿಮ್ಮ ಭಯ ದೂರ ಆಗುತ್ತದೆ. ಯಾವಾಗ ಭಯ ಮುಕ್ತಾಯ ಆಗುತ್ತದೆ, ನೀವು ಅವಶ್ಯವಾಗಿ ಸಫಲರಾಗುತ್ತೀರಾ. ಗುರುಗಳು ಮುಂದೆ ಹೇಳುತ್ತಾರೆ, ಐದನೇ ನಿಯಮ ಮಾನಸಿಕವಾಗಿ ಶಕ್ತಿಶಾಲಿಯಾಗುವಂಥದ್ದಾಗಿದೆ. ಜೀವನದಲ್ಲಿ ಎಂದಿಗೂ ನಿಮ್ಮ ಮೇಲೆ ನಿಮಗೆ ಕೀಳರಿಮೆ ಇರಬಾರದು. ಯಾವ ವ್ಯಕ್ತಿ ಜಾಸ್ತಿ ಸಂಘರ್ಷ ಮಾಡುತ್ತಾರೆ ಅವರು ಜೀವನದಲ್ಲಿ ಸಫಲರಾಗುತ್ತಾರೆ. ಎಷ್ಟು ಜಾಸ್ತಿ ಶಕ್ತಿಶಾಲಿಯಾಗುತ್ತೀರಿ ಅಷ್ಟು ಯೋಗ್ಯರಾಗುತ್ತಾ ಹೋಗುತ್ತೀರಿ. ಅದಕ್ಕಾಗಿ ಯಾವುದಾದರೂ ಸಂದರ್ಭದಲ್ಲಿ ನೀವು ಅಸಫಲರಾದರೂ ಸಹ, ಅಥವಾ ಯಾವುದೋ ಒಂದು ಸಂದರ್ಭ ನೀವು ಇಚ್ಛೆ ಪಟ್ಟ ಹಾಗೆ ಆಗಲಿಲ್ಲ ಅಂದರೆ, ಅಥವಾ ಯಾವುದಾದರೂ ಮಾಡಬಾರದಂತಹ ಕಾರ್ಯವನ್ನು ನೀವು ಮಾಡಿದರೆ, ಈ ಎಲ್ಲ ಮಾತುಗಳಿಂದ ನೀವು ಪಶ್ಚಾತ್ತಾಪ ಪಡುತ್ತಿದ್ದೀರಿ ಅಂದರೆ ಇದೆಲ್ಲವೂ ನಿಮಗೆ ಮಾನಸಿಕವಾಗಿ ದುರ್ಬಲ ಮಾಡುತ್ತದೆ. ಏಕೆಂದರೆ ಕೇವಲ ಪಶ್ಚಾತ್ತಾಪ ಪಡುವುದು ಬಹಳ ಅಪಾಯಕಾರಿಯಾಗಿದೆ. ಇದು ನಿಮ್ಮ ಮೆದುಳಿನ ಕ್ಷಮತೆಯನ್ನು ಕಡಿಮೆ ಮಾಡುತ್ತದೆ, ನಿಮ್ಮ ವಿಚಾರ ಮಾಡುವಂಥ ಶಕ್ತಿಯನ್ನು ಕಡಿಮೆ ಮಾಡುತ್ತದೆ, ನಿಮ್ಮ ಆತ್ಮಬಲ, ನಿಮ್ಮ ಆತ್ಮವಿಶ್ವಾಸವನ್ನು ಕಡಿಮೆ ಮಾಡುತ್ತದೆ.
ಅದಕ್ಕಾಗಿ ಜೀವನದಲ್ಲಿ ಎಂದಿಗೂ ಯಾವುದೇ ಮಾತಿನ ಮೇಲೆ ನಾನು ಹೀಗೆ ಮಾಡದೆ ಹಾಗೆ ಮಾಡದೆ ಎಂದು ಪಶ್ಚಾತ್ತಾಪ ಪಡಬಾರದು. ಯಾವ ಕಾರ್ಯ ನಿಮ್ಮಿಂದ ಆಗಲಿಲ್ಲ, ಅದರ ಅರ್ಥವಾಗಿದೆ ನೀವು ಏನನ್ನು ಇಚ್ಛೆ ಪಡುತ್ತಿದ್ದೀರಿ ಅದು ಮಾಡಲು ಆಗಲಿಲ್ಲ ಅಂದರೆ ನೀವು ಅಸಫಲರಾದಿರಿ ಎಂದಲ್ಲ. ಒಂದು ವೇಳೆ ನಿಮ್ಮ ಮುಂದೆ ಒಂದು ಮಾವಿನ ಮರ ಇದೆ. ಆ ಮಾವಿನ ಮರದ ಮೇಲೆ ಎಲ್ಲಕ್ಕಿಂತ ಮೊದಲು ಯಾವ ಪ್ರಾಣಿ ಮೇಲೆ ಹೋಗುತ್ತದೆ ಎಂದರೆ ಯಾವುದಿರಬಹುದು? ಆನೆ ಹೋಗುತ್ತಾ, ಮಂಗ ಹೋಗುತ್ತಾ, ಅಥವಾ ಅಳಿಲು ಹೋಗುತ್ತಾ, ಅಥವಾ ಚಿರತೆ ಹೋಗುತ್ತಾ? ಆಗ ಎಲ್ಲ ಶಿಷ್ಯರು ಹೇಳುತ್ತಾರೆ, ಮರದ ಮೇಲೆ ಎಲ್ಲಕ್ಕಿಂತ ಮೊದಲಾಗಿ ಮಂಗಗಳು ಮತ್ತು ಅಳಿಲು ಮೇಲೆ ಏರುತ್ತವೆ. ಆಗ ಗುರುಗಳು ಹೇಳುತ್ತಾರೆ, ಒಂದು ವೇಳೆ ಆನೆಯು ನಾನು ಈ ಮರ ಏರಲು ಆಗುವುದಿಲ್ಲ ಎಂದು ತನ್ನ ಮೇಲೆ ತಾನು ಕೀಳರಿಮೆಯ ಭಾವನೆ ಇಟ್ಟುಕೊಂಡು ಪಶ್ಚಾತ್ತಾಪ ಪಡುತ್ತಿದ್ದರೆ, ಆಗ ಶಿಷ್ಯ ಹೇಳುತ್ತಾರೆ, ಇದಂತೂ ತಪ್ಪಾಗಿದೆ. ಏಕೆಂದರೆ ಆನೆಯು ಎಂದಿಗೂ ಮರ ಏರಲು ಸಾಧ್ಯವೇ ಇಲ್ಲ. ಆನೆಯು ಮರ ಏರಲು ಹುಟ್ಟಿಯೇ ಇಲ್ಲ. ಅದೇ ರೀತಿಯಾಗಿ ಗುರುಗಳು ಹೇಳುತ್ತಾರೆ, ಪ್ರತಿಯೊಂದು ವ್ಯಕ್ತಿಯ ಮಾನಸಿಕವಾಗಿ ವಿಚಾರ ಮಾಡುವಂಥ ಶಕ್ತಿ, ಕೆಲಸ ಮಾಡುವಂಥ ಶಕ್ತಿಯು ಬೇರೆ ಬೇರೆ ಆಗಿರುತ್ತದೆ. ಒಬ್ಬರು ಒಂದು ಕೆಲಸದಲ್ಲಿ ಎಕ್ಸ್ಪರ್ಟ್ ಆಗಿದ್ದರೆ ಇನ್ನೊಬ್ಬರು ಇನ್ನೊಂದು ಕೆಲಸದಲ್ಲಿ ಎಕ್ಸ್ಪರ್ಟ್ ಆಗಿರುತ್ತಾರೆ. ನಾವು ಅದನ್ನು ಅರ್ಥ ಮಾಡಿಕೊಂಡು ನಡೆಯಬೇಕಾಗಿದೆ. ಈ ರೀತಿಯಲ್ಲ ಜಗತ್ತಿನವರೆಲ್ಲ ಈ ರೀತಿ ಮಾಡುತ್ತಿದ್ದಾರೆ ಎಂದರೆ ನಾನು ಸಹ ಅದೇ ರೀತಿ ಮಾಡಬೇಕು ಎಂದೇನಿಲ್ಲ. ನೀವು ನಿಮ್ಮ ಪ್ರತಿಭೆಯ ಅನುಸಾರವಾಗಿ ಕಾರ್ಯ ಮಾಡಿ. ನೀವು ನಿಮ್ಮ ಪ್ರತಿಭೆ ಅನುಸಾರವಾಗಿ ಕೆಲಸ ಮಾಡಿದರೆ ಅದರಲ್ಲಿ ನೀವು ಅವಶ್ಯವಾಗಿ ಸಫಲರಾಗುತ್ತೀರಾ. ಗುರುಗಳು ಮುಂದೆ ಹೇಳುತ್ತಾರೆ, ಮಾನಸಿಕವಾಗಿ ಸದೃಢರಾಗುವಂತಹ ಆರನೇ ನಿಯಮವಾಗಿದೆ, ನಿಮ್ಮ ತೇಜಸ್ಸನ್ನು, ನಿಮ್ಮ ಶಕ್ತಿಯನ್ನು ವ್ಯರ್ಥವಾಗಿ ವೇಸ್ಟ್ ಮಾಡಬೇಡಿ. ಗುರುಗಳು ಹೇಳುತ್ತಾರೆ, ನಿಮ್ಮೆಲ್ಲರಲ್ಲಿ ಬಹಳಷ್ಟು ಶಕ್ತಿ ಇದೆ. ನಿಮ್ಮ ಶಕ್ತಿಯನ್ನು, ತೇಜಸ್ಸನ್ನು ಕೆಟ್ಟ ಜನರಿಗೋಸ್ಕರ ಕೆಟ್ಟ ಕಾರ್ಯಗಳಲ್ಲಿ ಯೂಸ್ ಮಾಡಬೇಡಿ. ಏಕೆಂದರೆ ನೀವು ನಿಮ್ಮ ಶಕ್ತಿಯನ್ನು ವ್ಯರ್ಥ ಮಾಡಿದರೆ ಅದು ನಿಮ್ಮನ್ನು ವ್ಯರ್ಥತೆಯ ಕಡೆಗೆ ಕರೆದುಕೊಂಡು ಹೋಗುತ್ತದೆ. ನಿಮ್ಮ ಶಕ್ತಿಯನ್ನು ನಿಮ್ಮ ಲಕ್ಷ್ಯದಲ್ಲಿ ತೊಡಗಿಸಿಕೊಳ್ಳಿ. ನಿಮ್ಮೆಲ್ಲರ ಹತ್ತಿರವೂ ಬಹಳಷ್ಟು ಶಕ್ತಿ ಇದೆ. ಆ ಶಕ್ತಿಯನ್ನು, ತೇಜಸ್ಸನ್ನು ನೀವು ಗುರಿ ಸಾಧಿಸುವಲ್ಲಿ ಇಟ್ಟುಕೊಂಡರೆ ಖಂಡಿತವಾಗಿಯೂ ನೀವು ಗುರಿ ಸಾಧಿಸಬಹುದು. ಆದರೆ ನಿಮ್ಮ ಶಕ್ತಿಯನ್ನು ಬೇರೆ ಕೆಲಸಗಳಿಗೆ ಯೂಸ್ ಮಾಡಿಕೊಳ್ಳುತ್ತಿದ್ದೀರಾ ಅಂದರೆ ಆಗ ನಿಮ್ಮ ಶಕ್ತಿ ವೇಸ್ಟ್ ಆಗಲು ತೊಡಗುತ್ತದೆ. ಆಗ ಎಂದಿಗೂ ನಿಮ್ಮ ಲಕ್ಷ್ಯವನ್ನು ಪ್ರಾಪ್ತಿ ಮಾಡಿಕೊಳ್ಳಲು ಸಾಧ್ಯವಾಗುವುದಿಲ್ಲ. ಗುರುಗಳು ಮುಂದೆ ಹೇಳುತ್ತಾರೆ, ಏಳನೆಯದಾಗಿ ಮಾನಸಿಕವಾಗಿ ಸದೃಢ ಆಗುವ ನಿಯಮವಾಗಿದೆ. ಕೇಳುವುದು ಎಲ್ಲರಿಂದ ಕೇಳಬೇಕು, ಆದರೆ ಮಾಡುವುದು ನಮ್ಮ ಮನಸ್ಸು ಹೇಳಿದಂತೆ ಮಾಡಬೇಕು. ಗುರುಗಳು ಹೇಳುತ್ತಾರೆ, ಗಮನವಿಟ್ಟು ನೋಡಿ, ನಿಮ್ಮಲ್ಲಿ ಎಷ್ಟು ಕ್ಷಮತೆ ಇದೆ. ಎಲ್ಲರಿಗೂ ನಿಮ್ಮ ಕ್ಷಮತೆಯ ಬಗ್ಗೆ ಗೊತ್ತಿದೆ ಅಂದರೆ ನೀವು ನಿಮ್ಮ ಕ್ಷಮತೆ ಅನುಸಾರವಾಗಿ ಕೆಲಸ ಮಾಡಿ. ಒಂದು ವೇಳೆ ಜನರೆಲ್ಲರೂ ನಿಮ್ಮಿಂದ ಈ ಕೆಲಸ ಆಗುವುದಿಲ್ಲ ಎಂದು ಹೇಳಿದರೆ ಅವರ ಮಾತಿನ ಮೇಲೆ ಗಮನ ಕೊಡಬೇಡಿ. ನಿಮ್ಮ ಕ್ಷಮತೆಯ ಮೇಲೆ ನಿಮಗೆ ಕಾನ್ಫಿಡೆನ್ಸ್ ಇರಬೇಕು. ಏಕೆಂದರೆ ಶರೀರ ನಿಮ್ಮದಾಗಿದೆ. ನಿಮ್ಮ ಬಗ್ಗೆ ಜಾಸ್ತಿ ನೀವೇ ತಿಳಿದುಕೊಳ್ಳಲು ಸಾಧ್ಯವಾಗುತ್ತದೆ.
ಬೇರೆಯವರು ನಿಮ್ಮ ಬಗ್ಗೆ ತಿಳಿದುಕೊಳ್ಳಲು ಸಾಧ್ಯವೇ ಇಲ್ಲ. ನಿಮಗೆಲ್ಲರಿಗೂ ನಿಮ್ಮ ನಿಮ್ಮ ಕ್ಷಮತೆ ಎಷ್ಟಿದೆ ಅನ್ನೋದು ಗೊತ್ತೇ ಇರುತ್ತದೆ. ಯಾವ ಕಾರ್ಯವನ್ನು ಹೇಗೆ ಮಾಡಬಹುದು ಎಂದು ನಿಮಗೇ ಗೊತ್ತಿದೆ. ಒಂದು ಕೆಲಸವನ್ನು ಒಬ್ಬರು ಬೇಗ ಮುಗಿಸಿದರೆ ಇನ್ನೊಬ್ಬರು ಅದೇ ಕೆಲಸವನ್ನು ಕಡಿಮೆ ಟೈಮಲ್ಲಿ ಮುಗಿಸಲು ಆಗುತ್ತದೆ. ಇದೆಲ್ಲ ಮಾತುಗಳು ನಿಮ್ಮ ಬಗ್ಗೆ ನಿಮಗೇ ಗೊತ್ತಿರುತ್ತದೆ. ಆದ್ದರಿಂದ ನಿಮ್ಮಲ್ಲಿ ಏನು ಕ್ಷಮತೆ ಇದೆ, ಆ ಕ್ಷಮತೆ ಅನುಸಾರವೇ ನೀವು ಕಾರ್ಯವನ್ನು ಆಯ್ಕೆ ಮಾಡಿಕೊಳ್ಳಿ. ಯಾವಾಗ ನೀವು ನಿಮ್ಮ ಕ್ಷಮತೆ ಅನುಸಾರ ಕಾರ್ಯ ಮಾಡುತ್ತೀರಿ, ನಿಮ್ಮ ಒಳಗಡೆಯ ಧ್ವನಿಯನ್ನು ನೀವು ಕೇಳಿಸಿಕೊಳ್ಳುತ್ತೀರಿ, ಆಗ ನೀವು ಜೀವನದಲ್ಲಿ ಅವಶ್ಯವಾಗಿ ಮುಂದೆ ಹೋಗುತ್ತೀರಾ. ಕೆಲವೊಂದು ಬಾರಿ ಈ ರೀತಿಯಾಗುತ್ತದೆ, ಎಷ್ಟೋ ಸಾರಿ ಜನರು ತಮ್ಮ ಕ್ಷಮತೆ ಏನಿದೆ ಎಂದು ತಮಗೇ ಗೊತ್ತಿರುವುದಿಲ್ಲ. ಬೇರೆಯವರು ಹೇಳಿದಂತೆ ನಡೆಯುತ್ತಿರುತ್ತಾರೆ. ತಮ್ಮ ಜೀವನದ ಎಲ್ಲ ಸಮಯವನ್ನು ಇದೇ ರೀತಿ ಹಾಳು ಮಾಡುತ್ತಾರೆ. ಅವರಿಗೆ ಆ ರೀತಿ ಮಾಡಲು ಯಾರೋ ಹೇಳಿದರು ಎಂದು ಇವರೂ ಸಹ ಅದೇ ರೀತಿ ಮಾಡಲು ಶುರು ಮಾಡುತ್ತಾರೆ. ಅವರ ಕ್ಷಮತೆ ಎಷ್ಟಿದೆ ಎಂದು ವಿಚಾರ ಮಾಡದೆ ಮಾಡುತ್ತಿರುತ್ತಾರೆ. ಅವರ ಪ್ರತಿಭೆ ಆ ಕಾರ್ಯ ಮಾಡುವುದರಲ್ಲಿ ಇದೆಯೋ ಇಲ್ಲೋ ಎಂಬುದನ್ನು ತಿಳಿದುಕೊಳ್ಳದೆ ಮಾಡುತ್ತಾರೆ. ಆಗ ಅಂಥ ಕಾರ್ಯದಲ್ಲಿ ಸಫಲತೆ ಸಿಗುವುದಿಲ್ಲ. ಆದ್ದರಿಂದ ಯಾವ ವ್ಯಕ್ತಿಗೆ ತನ್ನ ಕ್ಷಮತೆ ಗೊತ್ತಿರುವುದಿಲ್ಲ, ಅವರು ಜೀವನದಲ್ಲಿ ಎಂದಿಗೂ ಸಹ ಗುರಿ ತಲುಪಲು ಸಾಧ್ಯವಾಗುವುದಿಲ್ಲ. ಈ ಶರೀರ ನಿಮ್ಮದು, ಈ ಬುದ್ಧಿ ನಿಮ್ಮದು, ವಿಚಾರ ಮಾಡುವಂಥ ಶಕ್ತಿ, ನಿರ್ಣಯ ತೆಗೆದುಕೊಳ್ಳುವಂಥ ಶಕ್ತಿಯೂ ಸಹ ನಿಮ್ಮದೇ ಆಗಿರುತ್ತದೆ. ಅದಕ್ಕಾಗಿ ವಿಚಾರ ಮಾಡಿ ನಿರ್ಧಾರವನ್ನು ತೆಗೆದುಕೊಳ್ಳಬೇಕು. ನಿಮಗೆ ಗೊತ್ತಿರಬೇಕು ನಿಮ್ಮ ಶರೀರ ಎಷ್ಟು ಸ್ಟ್ರಾಂಗ್ ಇದೆ, ಎಷ್ಟು ದೇಹದಲ್ಲಿ ಕ್ಷಮತೆ ಇದೆ. ಒಂದು ವೇಳೆ ಕ್ಷಮತೆ ಇಲ್ಲವಾದಲ್ಲಿ ಆ ಕ್ಷಮತೆಯನ್ನು ನಾನು ಎಷ್ಟು ಜಾಸ್ತಿ ಮಾಡಿಕೊಳ್ಳಬೇಕು ಅದನ್ನು ನೀವೇ ನೋಡಿಕೊಳ್ಳಬೇಕು. ನಿಮ್ಮ ಒಳಗಿನ ನಿಮ್ಮ ಸ್ವಂತ ಭಾವನೆಯನ್ನು ಕೇಳಿಸಿಕೊಳ್ಳುವಂಥ ಪ್ರಯತ್ನ ಮಾಡಿ ಮತ್ತು ನಿಮ್ಮ ಕ್ಷಮತೆ ಅನುಸಾರ ಮುಂದೆ ಹೋಗುತ್ತಾ ಇರಿ. ನಂತರದಲ್ಲಿ ಗುರುಗಳು ಹೇಳುತ್ತಾರೆ, ಮಾನಸಿಕವಾಗಿ ಸದೃಢರಾಗುವಂಥ ಎಂಟನೇ ನಿಯಮವಾಗಿದೆ ಕಡಿಮೆ ಮಾತನಾಡುವುದು. ಕಡಿಮೆ ಮಾತನಾಡುವುದು ಮತ್ತು ಗಮನವೆಲ್ಲವೂ ಕಾರ್ಯ ಮಾಡುವ ಕಡೆಗೆ ಇಡುವುದು. ಗುರುಗಳು ಹೇಳುತ್ತಾರೆ, ಯಾವ ವ್ಯಕ್ತಿ ಜಾಸ್ತಿ ಮಾತನಾಡುತ್ತಾರೆ ಅವರು ಸುಮ್ಮನೆ ತಮ್ಮ ಶಕ್ತಿಯನ್ನು ವೇಸ್ಟ್ ಮಾಡಿಕೊಳ್ಳುತ್ತಿರುತ್ತಾರೆ. ಏಕೆಂದರೆ ಯಾರು ಜಾಸ್ತಿ ಮಾತನಾಡುತ್ತಾರೆ ಅವರು ವಿಚಾರ ಬಹಳ ಕಡಿಮೆ ಮಾಡುತ್ತಾರೆ. ಏಕೆಂದರೆ ಅವರು ತಮ್ಮ ಎಲ್ಲ ಶಕ್ತಿಯನ್ನು ಮಾತನಾಡುವುದರಲ್ಲಿಯೇ ನಷ್ಟ ಮಾಡಿರುತ್ತಾರೆ. ಅವರು ಈ ರೀತಿ ವಿಚಾರ ಮಾಡುತ್ತಾರೆ, ನನಗೆ ವಿಚಾರ ಮಾಡುವಂಥ ಶಕ್ತಿಯೇ ಇಲ್ಲ ಎಂದು. ಆದರೆ ಯಾವ ವ್ಯಕ್ತಿ ಕಡಿಮೆ ಮಾತನಾಡುತ್ತಾರೆ ಅವರಿಗೆ ವಿಚಾರ ಮಾಡಲು ಸಮಯ ಜಾಸ್ತಿ ಸಿಗುತ್ತದೆ. ಮತ್ತು ನೀವು ಯಾವ ಮಾತಿನ ಮೇಲೆ ಅಥವಾ ತತ್ವದ ಮೇಲೆ ಜಾಸ್ತಿ ವಿಚಾರ ಮಾಡುತ್ತೀರಿ ಅಂದರೆ ಆಗ ನಿಮ್ಮ ಬುದ್ಧಿಯಲ್ಲಿ ಹಲವಾರು ವಿಚಾರಗಳು ಬರಲು ತೊಡಗುತ್ತವೆ ಮತ್ತು ಆ ವಿಚಾರಗಳೇ ನಿಮ್ಮನ್ನು ಸಫಲತೆ ಕಡೆಗೆ ಕರೆದುಕೊಂಡು ಹೋಗುತ್ತವೆ.
ಮತ್ತು ಗುರುಗಳು ಕೇಳುತ್ತಾರೆ, ಶಿಷ್ಯರೇ, ನಿಮಗೆ ನಾನು ಪ್ರಶ್ನೆಗಳನ್ನು ಕೇಳುತ್ತೇನೆ ಎಂದರೆ ನೀವು ಮೊದಲು ಪ್ರಶ್ನೆಯನ್ನು ಕೇಳಿಸಿಕೊಳ್ಳುತ್ತೀರಾ, ತಕ್ಷಣವೇ ನೀವು ಉತ್ತರ ಕೊಡುವುದಿಲ್ಲ ಅಲ್ಲ? ಆದರೆ ಈ ಸಭೆಯಲ್ಲಿ ಯಾರಾದರೂ ಕುಳಿತುಕೊಂಡಿದ್ದಾರೆ ಮತ್ತು ಬೇರೆಯವರೊಂದಿಗೆ ಮಾತನಾಡುತ್ತಿದ್ದಾರೆ ಎಂದರೆ, ಬೇರೆ ಸ್ನೇಹಿತನ ಜೊತೆ ಮಾತಾಡ್ತಾ ಇದ್ದಾರೆ ಅಂದರೆ ಅವನು ನನ್ನ ಮಾತಿನ ಕಡೆಗೆ ಗಮನ ಕೊಡಲು ಆಗುವುದಿಲ್ಲ. ಮತ್ತು ನಾವು ಪ್ರಶ್ನೆ ಕೇಳಿದಾಗ ಅದರ ತಪ್ಪು ಉತ್ತರವನ್ನು ಅವರು ಕೊಡುತ್ತಾರೆ. ಏಕೆಂದರೆ ಅವರು ಮಾತನಾಡುವುದರಲ್ಲಿಯೇ ಅವರ ಸಮಯವನ್ನು ವೇಸ್ಟ್ ಮಾಡುತ್ತಿದ್ದಾರೆ. ಗುರುಗಳ ಹತ್ರ ಅಂತೂ ಗಮನ ಕೊಡಲಿಲ್ಲ. ಆದರೆ ಯಾವ ಶಿಷ್ಯ ಶಾಂತವಾಗಿದ್ದು ನಮ್ಮ ಮಾತಿನ ಕಡೆಗೆ ಗಮನ ಕೊಡುತ್ತಿದ್ದಾನೆ, ಅವರು ವಿಚಾರ ಮಾಡಿ ಪೂರ್ಣ ರೀತಿಯಿಂದ ಉತ್ತರ ಕೊಡುತ್ತಾರೆ ಮತ್ತು ಅವರ ಉತ್ತರವೂ ಸಹ ಸರಿಯಾಗಿರುತ್ತದೆ. ಅದಕ್ಕಾಗಿ ಶಿಷ್ಯರೇ, ಕಡಿಮೆ ಮಾತನಾಡುವಂಥ ಅಭ್ಯಾಸ ಮಾಡಿ. ಯಾವಾಗ ನೀವು ಕಡಿಮೆ ಮಾತನಾಡುತ್ತೀರಿ, ಆಗ ಒಂದು ವಿಷಯದ ಮೇಲೆ ಜಾಸ್ತಿ ವಿಚಾರ ಮಾಡಲು ಶಕ್ತಿ ಇರುತ್ತದೆ. ಆಗ ಸಮಸ್ಯೆಯ ಸಮಾಧಾನವು ಬೇಗ ಕಂಡುಕೊಳ್ಳಬಹುದು ಮತ್ತು ಕಡಿಮೆ ಮಾತನಾಡುವುದರಿಂದ ನಿಮ್ಮ ಶಕ್ತಿಯ ಉಳಿತಾಯವೂ ಆಗುತ್ತದೆ. ಗುರುಗಳು ಹೇಳುತ್ತಾರೆ, ಇದಾಗಿದೆ ಮಾನಸಿಕವಾಗಿ ಸದೃಢ ಆಗುವಂತಹ 8 ನಿಯಮಗಳು. ನೀವು ಭರವಸೆಯಿಂದ ಈ 8 ನಿಯಮಗಳನ್ನು ಪಾಲಿಸುತ್ತೀರಿ ಎಂದರೆ ಆಗ ನೀವು ಮಾನಸಿಕವಾಗಿ ಅವಶ್ಯವಾಗಿ ಸದೃಢರಾಗುತ್ತೀರಾ. ಆಗ ಯಾವುದೇ ಸಮಸ್ಯೆಗಳು, ಅಡೆತಡೆಗಳು ನಿಮ್ಮ ಜೀವನದಲ್ಲಿ ಬರಲು ಸಾಧ್ಯವಾಗುವುದಿಲ್ಲ. ಏನೇ ಸಮಸ್ಯೆ ಬಂದರೂ ಸಹ ಧೈರ್ಯವಾಗಿ ನೀವು ಎದುರಿಸಬಹುದು. ಎಲ್ಲ ಶಿಷ್ಯರು ಗುರುಗಳ ಮಾತುಗಳನ್ನು ಕೇಳಿದ ನಂತರ ಅವರಿಗೆ ಕೋಟಿ ಕೋಟಿ ನಮನ ಮಾಡುತ್ತಾರೆ. ಆಗ ಎಲ್ಲರೂ ತಿಳಿದುಕೊಳ್ಳುತ್ತಾರೆ, ಈ 8 ನಿಯಮಗಳನ್ನು ಪಾಲಿಸುವುದರಿಂದ ನಾವು ನಮ್ಮ ಜೀವನದಲ್ಲಿ ಮಾನಸಿಕವಾಗಿ ಶಕ್ತಿಶಾಲಿಯಾಗಬಹುದು. ಇಷ್ಟು ಕೇಳಿ ನಂತರ ಎಲ್ಲ ಶಿಷ್ಯಂದಿರು ಅವರವರ ಕೊಠಡಿಗಳಿಗೆ ಮರಳುತ್ತಾರೆ. ಸ್ನೇಹಿತರೆ, ನನಗೆ ಭರವಸೆ ಇದೆ ಈ ವಿಡಿಯೋದಿಂದ ನೀವು ಸಾಕಷ್ಟು ಕಲ್ತಿರಬಹುದು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದನ್ನು ಮರಿಬೇಡಿ. ಮತ್ತು ಧನ್ಯವಾದಗಳು.